ಹಾಯ್, ಹೆಲೋ, ನಮಸ್ಕಾರ, welcome to my channel. ನಾನಿವತ್ತು ಒಂದು ಉಪಯುಕ್ತವಾದಂಥ ಟಿಪ್ನೊಂದಿಗೆ ಬಂದಿದ್ದೀನಿ. ಸ್ಕಿಪ್ ಮಾಡ್ದೇನೆ ಕೊನೆ ತನಕನೂ ನೋಡಿದ್ರೆ ಗೊತ್ತಾಗುತ್ತೆ. ಒಳ್ಳೆ ಮಾಹಿತಿ ನೀಡಿದ್ದೀನಿ, ಎಲ್ಲರೂ ಕೊನೆ ತನಕ ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ವೀಕ್ಷಕರೇ, ನಾವು ಸಾಮಾನ್ಯವಾಗಿ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಯಾರಾದರೂ ಉದ್ದ ಕೂದಲಿನವ್ರನ್ನ ಕಂಡ್ವಿ ಅಂದರೆ ನಮಗೂ ಕೂಡ ಅದೇ ರೀತಿಯಾಗಿ ಜಡೆ ಇರಬೇಕಲ್ವಾ? ನಮ್ಮ ಹೆಣ್ಮಕ್ಳು ಸೌಂದರ್ಯ ಕೂಡ ಕೂದಲಿನಿಂದ ಸೌಂದರ್ಯ ಇನ್ನೂ ಹೆಚ್ಚಾಗತ್ತೆ. ಹಾಗಾಗಿ ನನಗೂ ಕೂಡ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು, ಹೊಟ್ಟು ಕೂಡ ಜಾಸ್ತಿ ಇತ್ತು. ಅನೇಕ ಜನ ನನಗೆ ಹೇರ್ ಆಯಿಲ್ ಬಗ್ಗೆ ತುಂಬ ಸಜೆಸ್ಟ್ ಮಾಡಿದ್ರು. ಅದೇ ರೀತಿಯಾಗಿ ನಾನು TV ಆ್ಯಡ್ಸ್ಗಳನ್ನೆಲ್ಲ ನೋಡ್ತಾ ಇದ್ದೆ. ಆದರೆ ನನಗೆ ಹೆದರಿಕೆ ಆಗ್ತಾಯಿತ್ತು, ಯಾವಾದರೂ ಆಯಿಲ್ ಯೂಸ್ ಮಾಡಿದ್ರೆ ನನ್ನ ಹೇರ್ ಫಾಲು ಇನ್ನೂ ಹೆಚ್ಚಿಗೆ ಆದರೆ ಏನು ಮಾಡೋದು ಅಂತ ಭಯ ಆಗ್ತಿತ್ತು. ಹಾಗಾಗಿ ನಾನು ಟಿವಿಯಲ್ಲಿ ಆ್ಯಡ್ಸ್ಗಳನ್ನ ಕೂಡ ನೋಡ್ತಾ ಇದ್ದೆ, ಆದರೆ ಯೂಸ್ ಮಾಡೋಕ್ಕೆ ಭಯ ಆಗ್ತಿತ್ತು. ಹಾಗಾಗಿ ನನ್ನ ರಿಲೇಟಿವಲ್ಲಿ ಒಬ್ಬರು ನನಗೆ ಸಜೆಸ್ಟ್ ಮಾಡಿದ್ರು, ಇಂದುಲೇಖ ಯೂಸ್ ಮಾಡು ನೋಡೋಣ ಕಡಿಮೆ ಆಗುತ್ತೇನೋ ಅಂತ ಸಜೆಸ್ಟ್ ಮಾಡಿದ್ರು. ಆವಾಗ ನಾನು ಅದನ್ನು ಟ್ರೈ ಮಾಡೋಕ್ಕೆ ಮುಂದಾದೆ. ಅದನ್ನು ಟ್ರೈ ಕೂಡ ಮಾಡಿದೆ. ನಾನು ವಾರದಲ್ಲಿ 1-2 ಬಾರಿ ಯೂಸ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು ನನಗೆ 4 ತಿಂಗಳಲ್ಲೇ. ಅದನ್ನು ವಾರದಲ್ಲಿ 2 ಸರಿ ಏನು ಮಾಡಬೇಕು ಅಂದರೆ ಆಯಿಲ್ನ ಚೆನ್ನಾಗಿ ತಲೆಗೆ ಎಲ್ಲ ಮಸಾಜ್ನ ಮಾಡ್ಕೋಬೇಕು. ಮಾಡಿಕೊಂಡು ಅದರದ ಇಂದುಲೇಖಾದ ಶಾಂಪು ಕೂಡ ಇರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ನಿಮಗೆ. ಇಂದುಲೇಖ ಆಯುರ್ವೇದಿಕ್ ಶಾಂಪು ಅಂತ ಬರುತ್ತೆ, ಅದ್ರ ಜೊತೆಗೇ ಕೊಟ್ಟಿರ್ತಾರೆ, ಆ ಪ್ಯಾಕಲ್ಲೇ ಇರುತ್ತೆ ಅದು ಶಾಂಪು. ಹಾಗಾಗಿ ಅದನ್ನು ನಾವು ಅದರ ಜೊತೆಗೇ ಯೂಸ್ ಮಾಡಬೇಕು. ತುಂಬ ರಿಸಲ್ಟ್, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೆಲವೊಂದಿಷ್ಟು ವೀಕ್ಷಕರು ನನಗೆ ಹೇಳಿದ್ದಾರೆ, ತುಂಬ ಹೇರ್ ಫಾಲ್ ಆಗ್ತಾಯಿದೆ, ಯಾವುದಾದ್ರೂ ಒಂದು ಸಜೆಸ್ಟ್ ಮಾಡಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ ವಿಡಿಯೋನ ಕೊನೆ ತನಕ ನೋಡ್ತಾ ಬನ್ನಿ, ಗೊತ್ತಾಗುತ್ತೆ ಯಾವ ರೀತಿಯಾಗಿ ಈ ಇಂದುಲೇಖ ಆಯಿಲ್ನ ಯೂಸ್ ಮಾಡಬೇಕು ಅಂತ ನಾನಿಲ್ಲಿ ತೋರಿಸ್ತೀನಿ ನಿಮಗೆ ಡೀಟೇಲಾಗಿ. ನೋಡಿ, ಇಂದುಲೇಖ ಪ್ಯಾಕು ಈ ರೀತಿಯಾಗಿ ಇರುತ್ತೆ. ಅದರ ಮೇಲೆ ಬಾಚಣಿಕೆ ಥರನೂ ಕೊಟ್ಟಿದ್ದಾರೆ ನೋಡಿ. ತುಂಬ ಈಸಿ ಆಗುತ್ತೆ ನಮಗೆ ಆಯಿಲು. ತುಂಬ ಕೂದಲಿನ ಬುಡದಿಂದ ಸಮೇತ ಅದು ಆಯಿಲು ಹಚ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೋಡಿ, ನಾವು ತಲೆ ಬಾಚ್ಕೋತೀವಲ್ವ, ತಲೆ ಬುಡದಿಂದ ಕೆಳಗಿನ ತನಕನೂ ನಾವು ಆಯಿಲ್ನ ಹಚ್ತಾ ಬರಬೇಕು. ಆಮೇಲೆ ಕೈಯಿಂದನೂ ಕೂಡ ನಾವು ಮಸಾಜ್ನ ಮಾಡ್ಕೋಬೋದು. ನೋಡಿ, ನಾನು ಕೈಯಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈಗ ಚೆನ್ನಾಗಿ ಕೂದಲನ್ನ ಮಸಾಜ್ ಮಾಡ್ಕೊಳ್ತೀನಿ. ತುಂಬ ಒಳ್ಳೆ ರಿಸಲ್ಟು ಕೊಡುತ್ತೆ. ನೀವು ಇದನ್ನು ಯೂಸ್ ಮಾಡಲೇಬೇಕು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಕೂಡ ಇದನ್ನು ಯೂಸ್ ಮಾಡಿ ನೀವು. ನೋಡಿ, ನಾವು ಕೂದಲ ಬುಡದ ಸಮೇತ ಇಂದ ನಾವು ಚೆನ್ನಾಗಿ ಆಯಿಲ್ನ ಹಚ್ಕೊಂಡು ಕೂದಲಿಗೆ ಮಸಾಜ್ನ ಮಾಡಬೇಕು. ನೋಡಿ, ನಾವು ನಮ್ಮ ದೇಹಕ್ಕೆ ಯಾವ ರೀತಿಯಾಗಿ ನಾವು ಪೌಷ್ಟಿಕಾಂಶಯುಕ್ತ ಆಹಾರಗಳನ್ನ ಕೊಡ್ತೀವೋ ಹಾಗೆ ನಮ್ಮ ಕೂದಲಿಗೂ ಕೂಡ ನಾವು ಒಳ್ಳೊಳ್ಳೆ ರೀತಿಯಾಗಿ ನಾವು ಅದಕ್ಕೆ ಬೆಳವಣಿಗೆಯನ್ನು ಕೂಡ ಮಾಡಬೇಕಾಗತ್ತೆ. ಆ ಥರ ಮಾಡಿಕೊಂಡ್ರೆ ಮಾತ್ರ ನಾವು ಕೂದಲಿನ ಆರೈಕೆ ಮಾಡಿಕೊಂಡ್ರೆ ಉದ್ದವಾಗಿ ಬೆಳೆಯೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ.
ಈ ಇಂದುಲೇಖದು ರೇಟ್ ಬಂದುಬಿಟ್ಟು 432, 432 ರೇಟು. ಆದ್ರೂ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಾಗ ಸ್ವಲ್ಪ ಡಿಸ್ಕೌಂಟ್ ಆಗುತ್ತೆ. ಮಾಲಲ್ಲಿ ಎಲ್ಲ ಪರ್ಚೇಸ್ ಮಾಡಿದ್ರೆ ಕಡಿಮೆ ದರದಲ್ಲೇ ಸಿಗುತ್ತೆ ನಿಮಗೆ. ಸ್ವಲ್ಪ ಬೆಲೆ ಜಾಸ್ತಿ ಅನ್ನಿಸ್ಬೋದು, ಆದರೆ ನನಗೆ ಕೂದಲಿನ ಆರೋಗ್ಯ ನೋಡಿದ್ರೆ ನನಗೆ ಅದಕ್ಕೆ ತಕ್ಕ ಬೆಲೆ ಅಂತ ಅನ್ನಿಸ್ತು. ಈ ವಿಡಿಯೋ ಲೈಕ್, ಶೇರ್ ಮಾಡಿ. ಧನ್ಯವಾದ.